ಮಾಹಿರ್ ಫೌಂಡೇಶನ್ ಉಳ್ಳಾಲ ಮತ್ತು ಒಲಿಂಪಿಕ್ಸ್ ಸ್ಪೋರ್ಟ್ಸ್ ಮಂಗಳೂರು ಇದರ ಆಶ್ರಯದಲ್ಲಿ ಜನವರಿ ಇಪ್ಪತ್ತ್ ಮೂರರಿಂದ ಇಪ್ಪತ್ತ ಆರರವರೆಗೆ ಭಾರತ್ ಸ್ಕೂಲ್ ಗ್ರೌಂಡ್ನಲ್ಲಿ ನಡೆಯಲಿರುವ ಮಾಹಿರ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ಮಾಹಿರ್ Foundation Blood Health Care Karnataka registered ಇದರ ಜಂಟಿ ಆಶ್ರಯದಲ್ಲಿ ಯೆನೆಪೋಯ ಆಸ್ಪತ್ರೆ ರಕ್ತನಿಧಿ ಇದರ ಸಹಯೋಗದೊಂದಿಗೆ ಬೃಹತ್ ರಕ್ತದಾನ, ವೈದ್ಯಕೀಯ ಹಾಗೂ ಕಣ್ಣು ತಪಾಸಣೆ ಶಿಬಿರ ಜನವರಿ ಇಪ್ಪತ್ತಾರರ ಭಾನುವಾರ ಭಾರತ್ ಸ್ಕೂಲ್ ಗ್ರೌಂಡ್ನಲ್ಲಿ ನಡೆಯಲಿದೆ ಎಂದು ಮಾಹಿರ್ ಫೌಂಡೇಶನ್ ಇದರ ಸಂಚಾಲಕರಾಗಿರುವಂತಹ ಜಾಕಿರ್ ಇಕ್ಲಾಸ್ ಹೇಳಿದ್ರು. ಈ ಶಿಬಿರದಲ್ಲಿ ಉಚಿತ ಕನ್ನಡಕ ಹಾಗೂ ಔಷಧಿ ವಿತರಣೆ ಮತ್ತು ವೆನ್ಲಾಕ್ ಹಾಗೂ ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೆ ಅನ್ನದಾನ ಹಾಗೂ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ನಡೆಯಲಿದೆ. ಜನವರಿ ಇಪ್ಪತ್ತೈದರ ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಮಾಸ್ತಿಕಟ್ಟೆಯಿಂದ ಭಾರತ್ ಸ್ಕೂಲ್ ಮೈದಾನದವರೆಗೆ ಮಾದಕ ವ್ಯಸನದಿಂದ ಆಗುವ ದುಷ್ಪರಿಣಾಮದ ಬಗ್ಗೆ ಜಾಗೃತಿ ಮೂಡಿಸಲು ಹಾಗೂ ರಕ್ತದಾನ ಶಿಬಿರದ ಪ್ರಯೋಜನದ ಅರಿವು ಮೂಡಿಸಲು ಜನಜಾಗೃತಿ ಜಾಥಾ ಕೂಡ ನಡೆಯಲಿದೆ. ಅಲ್ಲದೆ ಅರ್ಹ ಫಲಾನುಭವಿಗಳಿಗೆ ಉಚಿತ ವೀಲ್ ಚೇರ್ ಹಾಗೂ ಹೊಲಿಗೆ ಯಂತ್ರ ವಿತರಣೆಯನ್ನ ನಿರ್ಧರಿಸಲಾಗಿದೆ. ಈ ಎಲ್ಲಾ ಕಾರ್ಯಕ್ರಮಗಳ ಪ್ರಚಾರದ ಪ್ರಯುಕ್ತ ತಾರೀಕು ಇಪ್ಪತ್ತೈದರ ಶನಿವಾರ ಸಂಜೆ ನಾಲ್ಕು ಗಂಟೆಗೆ ವಿದ್ಯಾರ್ಥಿಗಳಿಂದ ಮಾದಕ ದ್ರವ್ಯ ವ್ಯಸನದ ಅಡ್ಡ ಪರಿಣಾಮದ ಬಗ್ಗೆ ಬೀದಿ ನಾಟಕ ಮಾಸ್ತಿಕಟ್ಟೆ ಸರ್ಕಲ್ ಪರಿಸರದಲ್ಲಿ ರೋಡ್ ಶೋ ಪ್ರದರ್ಶನವಿದೆ. ಅಲ್ಲದೆ ಆಲಿಯಾ ನರ್ಸಿಂಗ್ ಕಾಲೇಜು ಅಬ್ಬಕ್ಕ ಸರ್ಕಲ್ ಉಳ್ಳಾಲ ಮತ್ತು ಸೈಯದ್ ಮದನಿ ಅರೇಬಿಕ್ ಕಾಲೇಜು ಉಳ್ಳಾಲ ಇದರ ವಿದ್ಯಾರ್ಥಿಗಳಿಂದ ಹಾಗೂ ಸಾರ್ವಜನಿಕರಿಂದ ಕಾಲ್ನಡಿಗೆ ಜಾಥಾ ಕೂಡ ನಡೆಯಲಿದೆ. ಉಚಿತವಾಗಿ ವೀಲ್ಚೇರ್ ಹಾಗೂ ಹೊಲಿಗೆ ಯಂತ್ರ ಪಡೆಯಲಿಚ್ಛಿಸುವ ಅರ್ಹ ಫಲಾನುಭವಿಗಳು ಅರ್ಜಿ ಸಲ್ಲಿಸಬಹುದು ಮತ್ತು ಉಳ್ಳಾಲ ತಾಲೂಕು ಮಟ್ಟದ ಫಲಾನುಭವಿಗಳಿಗೆ ಮೊದಲ ಆದ್ಯತೆಯನ್ನ ನೀಡಲಾಗುವುದು ಎಂದು ಅಧ್ಯಕ್ಷರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಇನ್ನಿತರ ಆಶ್ರಮಗಳಿಗೆ ಅನ್ನದಾನ ಹಾಗೂ ಹಣ್ಣು ಹಂಪಲುಗಳು ವಿತರಣಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಅದಲ್ಲದೆ ಆದಿತ್ಯವಾರ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವದಂದು ಈ ಒಂದು ಬೃಹತ್ ಸಾರ್ವಜನಿಕ ಶ ರಕ್ತದಾನ ಶಿಬಿರದ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕೋಸ್ಕರ ದಿನಾಂಕ ಇಪ್ಪತ್ತೈದು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಮಾಸ್ತಿಕಟ್ಟೆ ಜಂಕ್ಷನ್ನಲ್ಲಿ ಒಂದು ಮಾದಕ ದ್ರವ್ಯದ ವಿರುದ್ಧ ಜಾಗೃತಿ ಮೂಡಿಸಲಿಕ್ಕೋಸ್ಕರ, ಅದರ ದುಷ್ಪರಿಣಾಮಗಳ ಆ, ಬಗ್ಗೆ ಅರಿವು ಮೂಡಿಸಲಿಕ್ಕೋಸ್ಕರ ಹಾಗೂ ಬ್ಲಡ್ ಹೆಲ್ತ್ ಕೇರ್ ಕರ್ನಾಟಕ ಇದರ ಇನ್ನೂರನೇ ರಕ್ತದಾನ ಶಿಬಿರವು ನಡೆಯುವ ಬಗ್ಗೆ, ಜನರಿಗೆ ರಕ್ತದಾನದ ಮಹತ್ವದ ಬಗ್ಗೆ ಅರಿವು ನೀಡಲಿಕ್ಕೋಸ್ಕರ ಒಂದು ಬೃಹತ್ ಕಾಲ್ನಡಿಗೆ ಜಾಥವನ್ನು ಮಾಸ್ತಿಕಟ್ಟೆಯಿಂದ ಆಯೋಜಿಸಲಾಗಿದೆ. ಅಂದು ಸೋಷಿಯಲ್ ಸರ್ವಿಸ್, ಆ, ಸಾಮಾಜಿಕ ಎಂ ಎಸ್ ಡಬ್ಲ್ಯೂ ಸ್ಟೂಡೆಂಟ್ಸ್ಗಳಿಂದ ಒಂದು ಸ್ಟ್ರೀಟ್ ಪ್ಲೇ, ಬೀದಿ ನಾಟಕ ಮಾದಕ ದ್ರವ್ಯದ ಬಗ್ಗೆ. ಅದಲ್ಲ ಮೆಡಿಕಲ್ ಕಾಲೇಜ್, ಬಹುಶಃ ಅದು ನರ್ಸಿಂಗ್ ಕಾಲೇಜ್ ಆಗಿರಬೇಕು, ನಮ್ಮ ಅಬ್ಬಕ್ಕ ಸರ್ಕಲ್ನಲ್ಲಿರುವ. ಅದೇ ರೀತಿ ಪಾಂಡ್ಯರಾಜ್ ಬಲ್ಲಾಲ್, ಸೈಯದ್ ಮದನಿ ಅರಬಿಕ್ ಕಾಲೇಜ್ ನ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಎಲ್ಲರೂ ಒಟ್ಟುಗೂಡಿ ಮಾಸ್ತಿಕಟ್ಟೆಯಿಂದ ಆ, ಈ ಒಂದು ಕಾಲ್ನಡಿಗೆ ಜಾಥವನ್ನು ಉಳ್ಳಾಳದ ನಗರಸಭಾ ಆ, ಮೈದಾನದವರೆಗೆ ಒಂದು ಕಾಲ್ನಡಿಗೆ ಜಾಥವನ್ನು ಜಾಥವನ್ನು ಕೂಡ ನಾವು ಆಯೋಜಿಸಿದ್ದೇವೆ. ಇದಲ್ಲದೆ ಉಚಿತವಾಗಿ ಬಡ ಅರ್ಹ ಫಲಾನುಭವಿಗಳಿಗೆ ವೀಲ್ ಚೇರ್ ಹಾಗೂ ಮಹಿಳೆಯರಿಗೆ, ಅರ್ಹ ಮನೆ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಹಾಗೂ ಡಿಸೇಬಲ್ಡ್ಗಳಿಗೆ ಒಂದು ವಾಕಿಂಗ್ ಸ್ಟಿಕ್ಸ್, ವಾಕರ್ಗಳು ಹಾಗೂ ರೋಗಪೀಡಿತರಾಗಿ ಹಾಸಿಗೆ ಹಿಡಿದಂತಹ ಅವರಿಗೆ ಒಂದು ವಾಟರ್ ಬೆಡ್, ಇಂತಹ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಉಚಿತವಾಗಿ ವೀಲ್ ಚೇರ್ ಮತ್ತು ಹೊಲಿಗೆ ಯಂತ್ರ ಪಡೆಯಲಿಚ್ಛಿಸುವ ಅರ್ಹ ಫಲಾನುಭವಿಗಳು ಅರ್ಜಿ ಸಲ್ಲಿಸಲಿಕ್ಕೋಸ್ಕರ ಉಳ್ಳಾಳ ತಾಲೂಕು ಮಟ್ಟದ ಫಲಾನುಭವಿಗಳಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುವುದು. ಇವರು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ ಏಳು ಎಂಟು ಒಂಬತ್ತು ಒಂಬತ್ತು ಎಂಟು ಐದು ಐದು ನಾಲ್ಕು ಮೂರು ಮೂರು. ತೊಕ್ಕೋಟಿನಲ್ಲಿರುವ ಗ್ರೀನ್ ಸಿಟಿ ಜಮಾತೆ ಇಸ್ಲಾಮಿ ಹಿಂದ್ ಇವರ ಕಾರುಣ್ಯ ಸದನ ಸಮಾಜ ಸೇವಾ ಘಟಕ ಇದು. ಈ ಬಗ್ಗೆ ಯಾರು ಬರ ಬಡ ಅರ್ಹ ಫಲಾನುಭವಿಗಳು ಎಂದು ನಿರ್ಧರಿಸಿ, ಅವರನ್ನು ಗುರುತಿಸಿ ಅವರಿಗೆ ವಿತರಿಸಲಾಗುವುದು. ಈ ಎಲ್ಲ ಕಾರ್ಯಕ್ರಮವನ್ನು ಸಾರ್ವಜನಿಕರಿಗೆ ತಲುಪಿಸಲಿಕ್ಕೋಸ್ಕರ ನಾವಿಂದು ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನು ಇಟ್ಟಿದ್ದೇವೆ.